ಆ, ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ರಿಗೂ ಗೊತ್ತಿದೆ, ಗುರುಪೌರ್ಣಮಿ, ಆ, ವಿಶೇಷವಾದಂಥ ದಿನ. ಆ, ಶನೇಶ್ವರ ಸ್ವಾಮಿಯ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಇವತ್ತು ನಾವು ಬಂದಿದ್ದು. ಆ, ಪಾಲನಹಳ್ಳಿ ಮಠ, ಆ, ಇದು ಸೋಲೂರು ಪಕ್ಕದಲ್ಲಿದೆ. ಆ, ಒಂದು ಒಂದು ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ. ಪಾಲನಹಳ್ಳಿ ಶನೇಶ್ವರ ಮಠ ಇದು ತುಂಬ ಪವರ್ಫುಲ್ಲು ಶಕ್ತಿ ದೇವರು. ಆ, ಏನಪ್ಪ ಅಂದರೆ ಈ ಒಂದು ದೇವಸ್ಥಾನಕ್ಕೆ ಶಿವರಾತ್ರಿ ಹಬ್ಬದ ದಿನ ನಾನೊಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೆ. ಆ, ಶಿವರಾತ್ರಿ ದಿನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ ನಾವು ನಾವು ನಮ್ಮ ತಂಡದವರೆಲ್ಲ, ಇಡೀ ಎಂಟೈರ್ ಟೀಮು. ಆ ಕಾರ್ಯಕ್ರಮ ತುಂಬ ಅದ್ಭುತವಾಗಾಯಿತು. ತುಂಬ ಚೆನ್ನಾಗಾದರೆ ಮತ್ತು ನಮ್ಮ ಲೈಫಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಯಶಸ್ಸುಗಳಾದರೆ ಮತ್ತೆ ಸನ್ನಿಧಿಗೆ ಬರ್ತೀನಿ ಕಣಪ್ಪ ಅಂತ ದೇವರಲ್ಲಿ ಹರ್ಸ್ಕೊಂಡಿದ್ದೆ. ಸೊ ಅದು ನನಗೆಲ್ಲ ಕಡೆನೂ ಪಾಸಿಟಿವ್ ವೈಬ್ ಸಿಕ್ತು, ಚೆನ್ನಾಗಾಯಿತು. ಸೊ ಹಂಗಾಗಿ ಇವತ್ತು ಗುರು ಪೌರ್ಣಮಿ ಇರೋದ್ರಿಂದ, ವಿಶೇಷವಾಗಿರೋದ್ರಿಂದ ಇಲ್ಲಿ ಬಂದು ಶನೇಶ್ವರ ಸ್ವಾಮಿ ಪೂಜೆಗೆ ಬಂದಿದ್ದೀನಿ. ಆ, ನೀವು ಕೂಡ ಬನ್ನಿ, ಒಂದು ಒಳ್ಳೇದಾಗುತ್ತೆ ಶನೇಶ್ವರ ಸ್ವಾಮಿ.
ಸಂತು ಬ್ರದರ್ ಹೇಳಿದ್ರು ಮಕ್ಕಳು ಕೇಳ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು, ನೀವೇನು ಕೇಳ್ಕೊಂಡ್ರಿ?
ಮನೆ ಇಲ್ಲ, ಅವ್ರು ಕೇಳ್ಕೊಂಡಿದ್ರಲ್ಲ, ಅದಕ್ಕೆ ನಾನು ಬೇರೆದನ್ನೇ ಕೇಳ್ಕೊಂಡಿದ್ದೆ. ಅಂದರೆ ನಮ್ಮೂರಲ್ಲಿ ಜಮೀನು ಸ್ವಲ್ಪ ತಕರಾರಿತ್ತು, ಹಂಗಾಗಿ ದೇವ್ರ ಹತ್ರ ಕೇಳ್ಕೊಂಡಿದ್ದೆ.
ಹ್ಞೂ.
ಅದು ಒಳ್ಳೇದಾಯ್ತು. ಅದು ಆದ ಒಳ್ಳೇದಾದರೆ ಖಂಡಿತ ಬರ್ತೀನಿ ಅಂದ್ಕೊಂಡಿದ್ದೆ, ಅದಕ್ಕೆ ಮತ್ತೆ ಬಂದಿರೋದು.
ಎಷ್ಟು ಜಮೀನು ತೊಗೊಂಡ್ರಿ?
ಲೆಕ್ಕ ಹಾಕಿಲ್ಲ ನಾನಿನ್ನ.
ಓಕೆ.
ಲೆಕ್ಕ ಹಾಕಿಲ್ದಷ್ಟು.
ಯಾರ ಹತ್ರ ದುಡ್ಡು ಏನು ಹೇಳ್ತಿದೀಯಪ್ಪ?
ಚಿಕ್ಕ ಜಮೀನು ಅಂತ ಹಾಕ್ತೀವಿ, ಬೇಡ.
ಹ್ಞೂ.
ಜಮೀನು ಅಂತ ಹಾಕ್ತೀರ ಕೆಳಗಡೆ.
ಹಾಂ ಸ್ವಾಮಿ, ಇವತ್ತು ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ಏನಿದ್ರು ವಿಶೇಷ ಅಂತ?
ಗುರುವಂದನ ಕಾರ್ಯಕ್ರಮ ಕತ್ತಲಿನಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯುವ ಮಾರ್ಗವೇ ಗುರುವಿನ ಮಾರ್ಗ. ಅನೇಕ ವಿದ್ಯಾಕೋಶ ಪದವಿಗಳಿರ್ಬೋದು, ಜ್ಞಾನಕೋಶ ಪದವಿಗಳಿರಬಹುದು. ಮಾನವ ನಿರ್ಮಿತವಾಗಿರ್ತಕ್ಕಂಥ ಶಕ್ತಿಯಲ್ಲ ಇದು. ಅನೇಕ ಜ್ಞಾನ ಕೋಶಗಳ ಪದವಿಗಳು ಅಂದರೆ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳಿಗೂ ಪ್ರಭುಚಿಹ್ನವಾಗಿರ್ತಕ್ಕಂತಹ ಪ್ರಕೃತಿಯಲ್ಲಿ, ಆ ಪ್ರಕೃತಿಯ ಮಡಿಲಿನಲ್ಲಿ ಏನೇನು ಶಕ್ತಿಗಳಿದೆ ಅದನ್ನು ಜ್ಞಾನದ ಮುಖೇಣವಾಗಿ ನಾವು ಪಡೆದುಕೊಂಡು ಆ ಜ್ಞಾನದ ಹಂಚಿನಲ್ಲಿ ನಾವೆಲ್ಲರೂ ಕೂಡ ಸಮನ್ವಯ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಶ್ರಮ ಎಂಬತಕ್ಕಂಥ ಚತುರಾಶ್ರಮವನ್ನು ನಾವೆಲ್ಲರೂ ಕೂಡ ಮುಗಿಸಿ ಪ್ರಕೃತಿಯಲ್ಲಿ ಹುಟ್ಟಿ ಪ್ರಕೃತಿಯಲ್ಲಿ ಲೀನವಾಗುವಂತಹ ಒಂದು ಶಕ್ತಿಯ ಸಂದೇಶಗಳ ಜ್ಞಾನಕೋಶಕ್ಕೆ ಒಂದು ಜ್ಞಾನ ಕೂಟಗಳ ಪರಂಪರೆ ಅಂತಕ್ಕದ್ದು ಗುರು.
ನಾವು ಕೇಳ್ಪಟ್ಟಂಗೆ ಇಲ್ಲಿ ಏನೂ ಇರಲಿಲ್ಲ. ಸೊ ಒಂದು ಹಸು ಮಾರ್ಬಿಟ್ಟು ಇಲ್ಲೊಂದು ಗುಡಿಸ್ಲು ಥರ ಏನೋ ಒಂದು ಇದು ಮಾಡಿ, ಇದ್ರ ಹಿನ್ನೆಲೆ ಏನು ಸ್ವಾಮಿ?
ಇದರ ಹಿನ್ನೆಲೆ ಅಂದರೆ ನಮ್ಮ ತಾತ ಮುತ್ತಾತಿಂದ್ರ ಕಾಲದಿಂದಲೂ ಕೂಡ ಆಧ್ಯಾತ್ಮಿಕದಿಂದ ಬಂದಿರತಕ್ಕಂತಹ ಒಂದು ಮಾನವರು. ಹಾಗಾಗಿ ಇಲ್ಲಿ ವಿಶೇಷ ಏನಂದ್ರೆ, ನಾನು ಐದನೇ ತರಗತಿಯಲ್ಲಿ ನಾನು ನಮ್ಮ ಅಜ್ಜಿಯವರ ಅಕ್ಕ ಒಬ್ಬರಿದ್ರು, ಸಂಜೀವಮ್ಮವರ ಅಕ್ಕ, ಅವರು ಶಿವದೀಕ್ಷೆ ಕೊಟ್ಟರು. ಐದನೇ ತರಗತಿಗೆ ನನಗೆ ಶಿವದೀಕ್ಷೆ ಮಂತ್ರ ಪಠನೆ ಆಯಿತು. ಅದಾದ ನಂತರ ಒಂಬತ್ತನೇ ತರಗತಿಯಲ್ಲಿ ನಾನು ಹರಿಕತೆಯ, ನಮ್ಮ ತಂದೆಯವರು ಕೂಡ ಹರಿಕಥಾ ವಿದ್ವಾಂಸರು, ತಬಲವಾದಕರು. ಹಾಗಾಗಿ ಈ ಆಧ್ಯಾತ್ಮಗಳು ಅನೇಕ ಒಂದು ಚಿಕ್ಕಂದಿನಿಂದಲೂ ಬೆಳೆದಿರ್ತಕ್ಕಂಥ ಪರಿಸರ ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಸುತ್ತಮುತ್ತಲಿನ ಪರಿಪಾಠಗಳ ಸಂದೇಶಗಳು ಇರ್ತಕ್ಕಂಥದ್ದಾಗಿ ಆಧ್ಯಾತ್ಮಿಕವಾಗಿ ನಾವು ಬಂದು ತುಂಬ ಬಡತನದಲ್ಲಿರ್ತಕ್ಕಂಥ ಒಂದು ಕುಟುಂಬ. ನಾವೊಂದು ಗುಡಿಸಲಾಕತಕ್ಕಂಥಕ್ಕೂ ಕೂಡ ಚೈತನ್ಯ ಇಲ್ದಿರ್ತಕ್ಕಂಥ ಕುಟುಂಬ.
ಬಂದಂಥ ನಂತರದಲ್ಲಿ ಹಠಯೋಗಿಗಳು ಅನೇಕ ಗುರುಗಳು, ಸುಮಾರು ಗುರುಗಳಿದ್ದಾರೆ. ಆ ಗುರುಗಳು ಉಪನಿಷತ್ ಮಾಡಿದರು. ಒಂಬತ್ತನೇ ತರಗತಿಯಲ್ಲಿ ನಾನು ಒಂದು ಗುರುಗಳ ವಿದ್ಯೆಯಲ್ಲಿ ಮಂತ್ರಗಳನ್ನು ಮಂತ್ರಪಠನೆ, ವ್ಯಾದರಾಜ್ ಅವರು ಮಂತ್ರದೀಕ್ಷೆ ಆಯಿತು ನನಗೆ ವೇದಾಧ್ಯಯನಗಳಲ್ಲಿ. ಅವರ ಆದ ನಂತರದಲ್ಲಿ ಅನೇಕ ಕಲೆ, ಸಂಸ್ಕೃತಿ, ಆಯುರ್ವೇದಗಳು. ಏತಕ್ಕೆ ಅಂದರೆ ನಾವು ಮಾನವರು ಪ್ರತಿಯೊಬ್ಬರು ಕೂಡ ಹುಡ್ತೀವಿ. ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳು ಕೂಡ ಪ್ರಕೃತಿಯಲ್ಲಿ ಹುಟ್ಟುತ್ತೆ, ಪ್ರಕೃತಿಯಲ್ಲಿ ಲೀನವಾಗುತ್ತೆ. ಆದರೆ ವಿಶೇಷವಾಗಿರ್ತಕ್ಕಂಥದ್ದು ಏನಾದರೂ ಪಡ್ಕೊಳ್ಬೇಕು ಅಂದರೆ ನಾವು ಆಳವಾದ ಅಧ್ಯಯನ ಮಾಡಬೇಕು. ಆಳವಾದಂತಹ ತಪಸ್ಸು ಅಂದ್ರೆ ಸುಡುವುದು ಅಂತ. ಸುಡುವುದು ಅಂದ್ರೆ ಅರಿಷಡ್ಯ ವರ್ಗಗಳನ್ನು ನಾಶಗೊಳಿಸಿ ಪ್ರಕೃತಿಯಲ್ಲಿರುವಂತಹ ಒಂದು ವಿಶೇಷವಾದ ಶಕ್ತಿಯನ್ನು ಪಡೆದುಕೊಂಡು ಲಕ್ಷ ಸಾವಿರ ಕೋಟಿ ಜನಕ್ಕೆ ಹಂಚಿ ಅದರಿಂದ ನಾವು ಕೂಡ ಜೊತೆಗೂಡಿ ಪ್ರಕೃತಿಯಲ್ಲಿ ಒಂದು ಲೀನವಾಗುವಂತಹ ಶಕ್ತಿ ಆಧ್ಯಾತ್ಮ.
ದೇವಸ್ಥಾನಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಇಲ್ಲ, ನಾನು ಆ್ಯಕ್ಚುಲಿ ಸೆಕೆಂಡ್ ಟೈಮ್ ಬರ್ತಿರೋದು. ಫಸ್ಟ್ ಟೈಮ್ ಸಂತೋಷ್ ಜೊತೆ ಕಾರ್ಯಕ್ರಮ ಬಂದಿದ್ದೆ, ಶಿವರಾತ್ರಿ ಕಾರ್ಯಕ್ರಮಕ್ಕೆ. ಸೊ ಆದ್ಮೇಲಿಂದ ಈ ಕಡೆ ನಮ್ಮ ಮಂಗಳೂರು ಸೈಡ್, ಹಾಸನ ಸೈಡಿಗೆ ಹೋಗ್ಬೇಕಾದ್ರೆ ಬಂದು ಹೋಗ್ತಿರ್ತದೆ ದೇವಸ್ಥಾನ.
ಇಲ್ಲಿ ಹಂಗೆ ಅನ್ನಿಸುತ್ತೆ. ಬಹುಶಃ ಸ ಎಲ್ಲ ದೇವಸ್ಥಾನಗಳಲ್ಲೂ ಅದೊಂದು ಪಾಸಿಟಿವ್ ಎನರ್ಜಿ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಬಂದಾಗಲೂ ಕೂಡ ನನಗೆ ಭಾಳ ಆನಂದ ಆಯಿತು. ಮತ್ತೆ ಮತ್ತೆ ಭೇಟಿ ಕೊಡಬೇಕು ಅಂತ ಅನಿಸುವಂಥ ವಾತಾವರಣ ಇದೆ. ಭಾಳ ಒಂಥರ ಬ್ಲೆಸ್ಫುಲ್, ಬ್ಲಿಸ್ಫುಲ್ ಅನಿಸ್ತಾ ಇದೆ.
Thank you.
Bro, ನೀವು ಹೇಳಿ, ಅನ್ಕೊಂಡಿದ್ದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಶನ್ಮಾತ್ಮನ ಮಹಿಮೆ ಇದು. ನೀವು ಏನು ಬೇಡ್ಕೊಂಡ್ರಿ? ಬೇಗ ನಾನು ಮದುವೆ ಆಗಬೇಕು ಅಂತ ಅಂದ್ಬಿಟ್ಟು ಏನಾನ ಬೇಡ್ಕೊಂಡ್ರ? ಏನು ಕತೆ, ಏನು ಬೇಡ್ಕೊಂಡ್ರಿ?
ನಮ್ಗೆ ಯಾಕೋ ನೀವು ಇದನ್ನು ಬೇಡ್ದಂಗಿದೆ ಈಗ ಜಸ್ಟ್. ಇಲ್ಲ, ಆ ಥರ ಏನಿಲ್ಲ, ನಾ ಬೇಡೋದೇನಿಲ್ಲ. ದೇವರದ್ದು ಏನು ಕೊಡಬೇಕು ಅನ್ಕೊಂಡಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ.
ಹಾಂ, ಆ ಥರ ಏನಾನ ಬೇಡ್ಕೊಂಡು.
ಹಾಂ.
ಇಲ್ಲ, ನಿಮ್ಮ ನಿಮ್ಮ ಆಸೆನ ಹೇಳ್ಬಿಡಿ, ಪರವಾಗಿಲ್ಲ. ಓಕೆ ಅಣ್ಣ.
ಓಕೆ.
ರಮಣ ಗೋವಿಂದ ಜಯ ನಮಃ.